Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಂತಂದರೆ, ತುಳಸಿ ಗಿಡ ನಮಗೆ ನೀಡೋವಂಥ ಶುಭ ಹಾಗೆ ಅಶುಭ ಸೂಚನೆಗಳು ಯಾವ್ದ್ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಗಾಗಿ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ನಮ್ಮ ಜೀವನದಲ್ಲಿ ಶುಭ ಹಾಗೆ ಅಶುಭ ನಡೆಯೋದಕ್ಕಿಂತ ಮುಂಚೆ ತುಳಸಿ ನೀಡೋ ಅಂಥ ಸೂಚನೆ ಏನು, ತುಳಸಿ ಗಿಡದಿಂದ ಮನೆಗೆ ಹೇಗೆ ಅದೃಷ್ಟ ಒಲಿಯುತ್ತೆ, ತುಳಸಿ ಇದ್ದ ಮನೆಯಲ್ಲಿ ಯಾವ ತಪ್ಪುಗಳನ್ನ ಆಗಬಾರ್ದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಪ್ರತಿ ಮನೆಯಲ್ಲೂ ತುಳಸಿ ಗಿಡ ಇದ್ದರೆ ಮನೆಗೆ ರಕ್ಷಣೆ ಅಂತ ಹೇಳ್ತಾರೆ. ಮನೆಗೆ ಯಾವ ದುಷ್ಟಶಕ್ತಿಗಳು ಕೂಡ ಬರದೇ ಇರೋ ಹಾಗೆ ತುಳಸಿ ಗಿಡ ತಡೆದು ಮನೆ ಸದಸ್ಯರಿಗೆ ಆರೋಗ್ಯ, ಐಶ್ವರ್ಯ, ರಕ್ಷಣೆ ಎಲ್ಲನೂ ನೀಡುತ್ತೆ. ಹಾಗೆ ಮನೆ ಏಳಿಗೆಗೂ ಕೂಡ ತುಳಸಿ ಗಿಡ ಕಾರಣ ಆಗುತ್ತೆ ಅಂತಲೇ ಹೇಳ್ತಾರೆ. ಸೊ ಒಂದು ತುಳಸಿ ಗಿಡನ ನಾವು ತಾಯಿ ಮಹಾಲಕ್ಷ್ಮಿಯರ ಸ್ವರೂಪದಲ್ಲೇ ನಾವು ಪೂಜೆನ ಮಾಡ್ತೀವಿ. ಸೊ ಅದು ಎಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ತುಳಸಿ ಗಿಡನ ಯಾವ ಮನೆಯಲ್ಲಿ ಇರುತ್ತೋ ಅಲ್ಲಿ ಧನ ಧಾನ್ಯ ಕೊರತೆ ಇರೋದಿಲ್ಲ. ಮನೆ ಎಲ್ಲ ವಿಧ ವಿಧವಾದಂಥ ದೋ ವಾಸ್ತುದೋಷ ಏನಿರುತ್ತೆ ಅದು ಕೂಡ ತುಳಸಿ ಗಿಡ ದೂರ ಮಾಡುತ್ತೆ. ಮನೇಲಿ ತುಳಸಿ ಗಿಡ ಒಣಗಿ ಹೋದರೆ, ಮನೆಯಲ್ಲಿ ನೆಟ್ಟಿರೋ ತುಳಸಿ ಗಿಡ ಇದ್ದಕ್ಕಿದ್ದಂಗೆ ಒಣಗೋದಕ್ಕೆ ಶುರು ಆಗುತ್ತೆ. ನೀವು ಎಷ್ಟೋ ಸಾರಿ ಗಮನಿಸಿರ್ಬೋದು, ಕೆಲವು ಹಲವು ಕೆಲವೊಂದು ಸಲ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಗಿಡ ಹಸಿರಾಗಿರೋದೇ ಇಲ್ಲ, ಒಣಗಿ ಒಣಗಿ ಹೋಗ್ತಾ ಇರುತ್ತೆ. ಶಾಸ್ತ್ರಗಳ ಪ್ರಕಾರ ತುಳಸಿ ಗಿಡ ಏನಾದರೂ ಒಣಗಿ ಹೋದರೆ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿಗಳು ಜಾಸ್ತಿ ಇದೆ ಅಂತ ಅರ್ಥ. ಹಾಗೆ ಇದು ನಮ್ಮ ಕುಟುಂಬದ ಮೇಲೆ ಕೂಡ ಡೈರೆಕ್ಟಾಗಿ ಪರಿಣಾಮನ ಬೀರಬಹುದು. ದೊಡ್ಡ ದೊಡ್ಡ ಸಂಕಷ್ಟಗಳು ನಮಗೆ ಬರೋಂಥ ಒಂದು ಸಂಕೇತ ಕೂಡ ಆಗಿರ್ಬೋದು. ಅಷ್ಟೇ ಅಲ್ಲ, ತುಳಸಿ ಗಿಡ ಒಣಗಿ ಹೋಗೋದು ನಮ್ಮ ಮನೆಯಲ್ಲಿ ಶೀಘ್ರದಲ್ಲೇ ಏನೋ ಒಂದು ಹಣದ ನಷ್ಟ ಆಗುತ್ತೆ ಅಂತ ಸೂಚಿಸುತ್ತೆ. ಮನೆಯಲ್ಲಿ ಯಾವುದಾದ್ರೂ ಒಂದು ಸಂಕಷ್ಟ ಬರ್ತಾನೇ ಇರುತ್ತೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಸೊ ವಾಸ್ತುಶಾಸ್ತ್ರದ ಪ್ರಕಾರ ಒಣಗಿದ ತುಳಸಿ ಗಿಡ ದುಃಖ ಮತ್ತು ವೇದನೆಯನ್ನು ಸೂಚನೆ ಮಾಡುತ್ತೆ. ಅದನ್ನು ತಕ್ಷಣ ತೆಗೆದುಹಾಕಿ ಇನ್ನೊಂದು ಗಿಡನ ನೆಡಬೇಕು. ಚೆನ್ನಾಗಿ ಹಚ್ಚ ಹಸಿರಾಗಿರೋಂಥ ಎಲೆಗಳು ಇದ್ದಕ್ಕಿದ್ದಂತೆ ಉದುರೋದು. ಸಾಮಾನ್ಯವಾಗಿ ಹಳದಿ ಎಲೆಗಳು ಉದುರ್ತವೆ, ಆದರೆ ತುಳಸಿ ಗಿಡ ಹಸಿರು ಎಲೆಗಳು ಇದ್ದಕ್ಕಿದ್ದಂತೆ ತಾವಾಗೆ ಉದುರೋದಕ್ಕೆ ಪ್ರಾರಂಭ ಮಾಡಿದ್ರೆ ಇದನ್ನು ಕೂಡ ನಾವು ಅಶುಭ ಅಂತ ಹೇಳ್ತೀವಿ. ಇದು ನಮ್ಮ ಮನೆಯಲ್ಲಿ ಕಲಹ ಮತ್ತು ಅಂದರೆ ಸ್ವಲ್ಪ ನೆಗೆಟಿವ್ ವೈಬ್ಸ್ ಎಲ್ಲನೂ ಇರ್ತಾ ಇರುತ್ತೆ, ಮನೆಯಲ್ಲಿ ತೊಂದರೆಗಳು ಜಾಸ್ತಿ ಆಗುತ್ತೆ. ಅದನ್ನು ಕೂಡ ಇದು ಸೂಚನೆ ಮಾಡುತ್ತೆ. ಕುಟುಂಬ ಸದಸ್ಯರ ನಡುವೆ ಜಾಸ್ತಿ ಭಿನ್ನಾಭಿಪ್ರಾಯಗಳು ಹೆಚ್ಚಾಗುತ್ತೆ. ಈ ಥರ ಏನಾದರೂ ನಿಮಗೆ ಸಂಕೇತ ಸಿಗ್ತಾ ಇದ್ದರೆ, ಸೊ ಈ ಈ ಒಂದು ವಿಪತ್ತಿನಿಂದ ನಾವು ಮುಕ್ತಿ ಆಗಬೇಕು ಅಂದರೆ ಸಂಜೆ ಸಮಯದಲ್ಲಿ ತುಳಸಿ ಗಿಡದ ಮುಂದೆ ತುಪ್ಪದ ದೀಪನ ಹಚ್ಚಿ ಮೂರು ಪ್ರದಕ್ಷಿಣೆ ಹಾಕಿ ಪ್ರಾರ್ಥನೆ ಮಾಡ್ಕೋಬೇಕು.
ಇದರಿಂದ ಬರೋಂಥ ಕಷ್ಟಗಳಿಂದ ನಾವು ಪಾರಾಗ್ಬೋದು. ಹಾಗೆಯೇ ತುಳಸಿ ಗಿಡದ ತುಳಸಿ ಗಿಡ ಹತ್ರ ಸಣ್ಣ ಸಸಿಗಳು ಬೆಳೆಯುತ್ತವೆ. ತುಳಸಿ ಗಿಡದ ಬಳಿ ಸಣ್ಣ ಸಣ್ಣ ಹಸಿರು ಸಸಿಗಳು ಬೆಳೆಯಲು ಪ್ರಾರಂಭಿಸಿದ್ರೆ ಇದು ಶುಭ ಶಕುನ ಅಂತ ಅರ್ಥ. ಈ ಸಂಕೇತ ನಮ್ಮ ಮನೆಯಲ್ಲಿ ಆದಷ್ಟು ಬೇಗ ಸಂತೋಷದ ಆಗಮನ ಆಗುತ್ತೆ ಅಂತಲೇ ಅರ್ಥ. ನಮ್ಮ ವ್ಯಾಪಾರದಲ್ಲಿ ಜಾಸ್ತಿ ಏಳಿಗೆನ ಕಾಣ್ಬೋದು. ಅಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯ ಆಶೀರ್ವಾದ ಇದೆ ಅಂತ ಕೂಡ ಅರ್ಥ. ಸೊ ಹಾಗಾಗಿ ಯಾವುದೋ ಒಂದು ಧನಲಾಭ ಆಗುತ್ತೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ತುಳಸಿ ಗಿಡದ ಬಳಿ ಇರೋ ತುಳಸಿ ಗಿಡ ಹತ್ತಿರ ಏನಾದರೂ ಇರುವೆಗಳು ಸೇರೋದು, ಗಿಡದ ಹತ್ತಿರ ಇರುವೆಗಳು ಸೇರ್ಕೊಳ್ಳೋದು ನೀವು ತುಂಬ ಸಲ ಅಬ್ಸರ್ವ್ ಮಾಡಿರ್ತೀರ. ನಾವೆಷ್ಟೇ ಅದನ್ನು ಕಾಳಜಿ ವಹಿಸಿದ್ರೂ ಕೂಡ ಇರುವೆಗಳು, ಜಿರಳೆಗಳು ಸಣ್ಣ ಸಣ್ಣ ಜೀವಿಗಳಲ್ಲಿ ಅವರು ಮನೆ ಮಾಡ್ಕೊಂಡಿರ್ತವೆ. ಸೊ ಆ ಥರ ಏನಾದರೂ ಆದರೆ ಅದು ಅಶುಭ ಅಂತ ಹೇಳ್ತಾರೆ. ಸೊ ಇದು ನಾ ಯಾವುದೋ ಒಂದು ಹೊರಗಿನ ವ್ಯಕ್ತಿ ನಮಗೆ ತೊಂದರೆ ಕೊಡ್ಬೋದು, ಆ ವ್ಯಕ್ತಿಯಿಂದ ನಮಗೆ ತೊಂದರೆ ಬರ್ಬೋದು ಅಂತ ಒಂದು ಸಂಕೇತ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ಸಮಯದಲ್ಲಿ ಯಾವುದಾದ್ರೂ ಹೊರಗಡೆ ಇರೋಂಥ ವ್ಯಕ್ತಿಗಳ ಬಗ್ಗೆ, ನಿಮಗೆ ಗುರುತು ಪರಿಚಯ ಇಲ್ದಿರೋರ ಬಗ್ಗೆ ಒಂದು ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ಹಾಗೆಯೇ ತುಳಸಿ ಗಿಡದ ಮೇಲೆ ಪಕ್ಷಿಗಳು ಕುಳಿತುಕೊಳ್ಳೋವಂಥದ್ದು, ಸೊ ನೀವು ಸಾಮಾನ್ಯವಾಗಿ ನೋಡಿರ್ತೀರ. ಸೊ ತುಳಸಿ ಗಿಡ ಇದ್ದಾಗ ಅದ್ರ ಮೇಲೆ ಕೆಲವೊಂದು ಪಕ್ಷಿಗಳು ಕುಳಿತುಕೊಳ್ತವೆ. ಆ ಥರ ಪಕ್ಷಿಗಳೇನಾದರೂ ಕುತ್ಕೊಂಡಾಗ ಅಥವಾ ಕೋಗಿಲೆಗಳು ಬಂದು ಕುತ್ಕೊಂಡ್ರೆ ತುಳಸಿ ಗಿಡ ಇನ್ನೂ ಚೆನ್ನಾಗಿ ಹಸಿರಾಗಿ ಕಾಣಿಸ್ತಾ ಇದ್ದರೆ ಇದನ್ನು ಕೂಡ ತುಂಬ ಶುಭ ಅಂತಲೇ ಹೇಳ್ತಾರೆ. ಅದು ಶೀಘ್ರದಲ್ಲಿ ನಮಗೇನೋ ಒಂದು ಲಾಭ ಆಗುತ್ತೆ, ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ, ಧನಲಾಭದ ಅದೃಷ್ಟ ಬರುತ್ತೆ ಅಂತ ನಾವು ಪರಿಗಣಿಸ್ಬೋದು. ಹಾಗೆಯೇ ಹಣದ ಸಮಸ್ಯೆ ಕೂಡ ಇದರಿಂದ ನಮಗೆ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ತುಳಸಿ ಗಿಡ ಪದೇ ಪದೇ ಒಣಗೋಗೋದು, ಎಷ್ಟೋ ಸಲ ಎಷ್ಟು ಜನಗಳು ತುಳಸಿ ಗಿಡನ ನೆಟ್ಟರೂ ಅದು ಪದೇ ಪದೇ ಒಣಗಿ ಹೋಗ್ತಾನೆ ಇರುತ್ತೆ. ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ, ಮನೆಯಲ್ಲಿ ತುಳಸಿ ಗಿಡ ಯಾವತ್ತೂ ನಿಲ್ಲೋದಿಲ್ಲ ಮತ್ತು ಯಾವಾಗಲೂ ಬಾಡಿ ಹೋಗ್ತಾ ಇರುತ್ತೆ. ಇದು ನಮ್ಮ ಮನೆಯಲ್ಲಿ ದುಷ್ಟಶಕ್ತಿ ಹಾಗೆ ನಕಾರಾತ್ಮಕ ಶಕ್ತಿಗಳು ವಾಸವಿದೆ, ಜಾಸ್ತಿ ಇದೆ ಅಂತಲೇ ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಪಿತೃದೋಷ ಕೂಡ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಸೊ ಈ ಕಷ್ಟದಿಂದ ನಾವು ಮುಕ್ತಿ ಆಗಬೇಕು ಅಂತಂದರೆ ಯಾರಿಗೆ ನೀಡಿರ್ತಾರೋ ಬಡವ್ರಿಗೆ, ಅವ್ರಿಗೆ ನಾವು ಏನಾದ್ರು ದಾನನ ಮಾಡಿ ತಪ್ಪಾಯಿತು ಅಂತ ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಪಿತೃದೋಷ ನಿವಾರಣೆ ಆಗುತ್ತೆ. ಮತ್ತು ಎಷ್ಟೇ ನೀರು ಹಾಕಿದ್ರೂ ಎಲೆಗಳು ಉದುರ್ತಾ ಇರುತ್ತೆ. ತುಳಸಿ ಗಿಡಕ್ಕೆ ನೀರು ಹಾಕಿದ್ರೂ ಅದು ಬಾಡ್ತಾನೆ ಇರುತ್ತೆ ಅಥವಾ ಎಲೆಗಳು ಉದುರ್ತಾ ಇದ್ದರೆ ಇದು ನಮಗೆ ಹಣ ಮತ್ತು ಆರೋಗ್ಯಕ್ಕೆ ಒಂದು ಕೆಟ್ಟ ಶಕುನ ಅಂತ ನಾವು ಅರ್ಥ ಮಾಡ್ಕೋಬೇಕು. ಮನೆಯಲ್ಲಿ ಹಣದ ನಷ್ಟ ಆಗ್ಬೋದು ಅಥವಾ ಯಾರಿಗಾದ್ರೂ ಅನಾರೋಗ್ಯ ಆಗ್ಬೋದು, ಮನೇಲಿ ಯಾರಿಗಾದ್ರೂ ಏನಾದರೂ ಒಂದು ಆಕ್ಸಿಡೆಂಟ್ಸ್ ಆಗ್ಬೋದು. ಈ ರೀತಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಆವಾಗ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಮನೆ ಸದಸ್ಯರು. ಮತ್ತು ಎಲೆಗಳು ಇದ್ದಕ್ಕಿದ್ದಂಗೆ ಕಪ್ಪಾಗೋದು, ಒಮ್ಮೊಮ್ಮೆ ಮನೆಗೆ ಅಥವಾ ಮನೆ ಸದಸ್ಯರಿಗೆ ಕೆಟ್ಟ ದೃಷ್ಟಿಯಾಗಿದ್ದರೆ ತುಳಸಿ ಗಿಡದ ಎಲೆಗಳು ತುಂಬ ಕಪ್ಪಾಗ್ಬಿಡುತ್ತೆ. ಅಂಥ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಜಾಸ್ತಿ ಇರುತ್ತೆ. ನೀವು ಪದೇ ಪದೇ ತುಳಸಿ ಗಿಡನ ನೆಟ್ಟರು ಅದು ಬೆಳೆದಿದ್ದರೆ, ಬೆಳೀಲಿಲ್ಲ ಅಂತಂದರೆ ಇದರ್ಥ ಮನೆಯಲ್ಲಿ ಪಾಸಿಟಿವ್ ಶಕ್ತಿಯ ಕೊರತೆ ಇದೆ, ತುಂಬಾ ದುಷ್ಟಶಕ್ತಿ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ತುಳಸಿ ಗಿಡ ಸರಿಯಾಗಿ ಬೆಳೆಯಲ್ಲ. ಸೊ ಎಷ್ಟೇ ನಾವು ಉತ್ತಮ ವಾತಾವರಣದಲ್ಲಿ ಬಾಡೋಂಥದ್ದು, ಹವಾಮಾನ ಉತ್ತಮವಾಗಿದ್ದರೂ ಕೂಡ ತುಳಸಿ ಗಿಡ ಬಾಡ್ತಾ ಇದ್ದರೆ ಇದು ಮನೆಯಲ್ಲಿ ಮಹಾಲಕ್ಷ್ಮಿ ಮುನ್ಸ್ಕೊಂಡಿದ್ದಾರೆ ಮತ್ತು ಮನೆಯಲ್ಲಿ ದಾರಿದ್ರ್ಯ ವಾಸ ಇದೆ ಅನ್ನೋದರ ಸಂಕೇತ ಅಂತಲೇ ಹೇಳ್ಬೋದು. ತುಳಸಿ ಎಲೆ ಎಲೆಗಳೇನಾದರೂ ಹಳದಿ ಬಣ್ಣಕ್ಕೆ ತಿರುಗಿ ಅದೇನಾದರೂ ಉದುರ್ತಾ ಇದ್ದರೆ ಇದನ್ನು ಸಹ ಮನೆಯಲ್ಲಿ ದುಷ್ಟಶಕ್ತಿ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಪೂಜೆ ಮನೆಯಲ್ಲಿ ಏನಾದರೂ ಪೂಜೆ ಪುನಸ್ಕಾರ, ಸ್ವಚ್ಛತೆ ಮತ್ತು ಕುಟುಂಬ ಸದಸ್ಯರು ಕೆಲವೊಂದು ದುಷ್ಟ ಅಭ್ಯಾಸಗಳು ಅದೆಲ್ಲನೂ ನಾವು ಚೇಂಜ್ ಮಾಡ್ಕೋಬೇಕು. ವಾರಕ್ಕೊಂದ್ಸಲನಾದರೂ ಮನೇನ ಗಂಜಲದಿಂದ ಅಥವಾ ಅರಿಶಿನ, ಉಪ್ಪು ಇದರಿಂದ ನಾವು ಶುಚಿ ಮಾಡಿಕೊಂಡು ಧೂಪನ ಹಾಕಬೇಕಾಗತ್ತೆ. ಮತ್ತು ತುಳಸಿ ಗಿಡನ ಪೂರ್ವ ದಿಕ್ಕಿನಲ್ಲಿ ಇಟ್ಟರೆ ಪವಿತ್ರತೆ, ಶುದ್ಧತೆ ಜಾಸ್ತಿ ಆಗುತ್ತೆ. ಈ ದಿಕ್ಕಿನಲ್ಲಿ ತುಳಸಿ ಗಿಡ ಇದ್ದರೆ ಅದು ಮನೆಯಲ್ಲಿ ಶುದ್ಧತೆ, ದೈವಿಕ ಶಕ್ತಿ ಮತ್ತು ಆರೋಗ್ಯ, ಆರ್ಥಿಕ ಸಮಸ್ಯೆ ಕೂಡ ನಮಗೆ ಕ ಸಮಸ್ಯೆಗೂ ಕೂಡ ಕಾರಣ ಆಗುತ್ತೆ. ಇದರಿಂದ ಮನೆಯಲ್ಲಿ ಶಾಂತಿ, ಭಕ್ತಿ ಮತ್ತು ಶಾಂತಿ ಇರುತ್ತೆ. ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ಧನ ಸಮೃದ್ಧಿ ಜಾಸ್ತಿ ಆಗುತ್ತೆ. ಈಶಾನ್ಯದಲ್ಲಿ ಇಟ್ಟರೆ ಮನೆಯೊಳಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಭಾನುವಾರದೊತ್ತು ನಾವು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಬಾರ್ದು. ಶಾಸ್ತ್ರಗಳ ಪ್ರಕಾರ ಭಾನುವಾರದೊತ್ತು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಿಸಬಾರ್ದು. ಭಾನುವಾರ ತುಳಸಿ ಮತ್ತು ಭಗವಾನ್ ವಿಷ್ಣುಗಾಗಿ ಒಂದು ನಿರ್ಜಲ ವ್ರತನ ಆಚರಣೆ ಮಾಡ್ತಾರೆ ಅಂತ ನಂಬ್ತಾರೆ. ಅದಕ್ಕೋಸ್ಕರನೇ ಭಾನುವಾರ ತುಳಸಿಗೆ ನೀರನ್ನು ಹಾಕಬಾರ್ದು. ಹಾಗೆಯೇ ಭಾನುವಾರದ ಹೊತ್ತು ತುಳಸಿ ಗಿಡಕ್ಕೆ ನೀರು ಹಾಕೋದ್ರಿಂದ ಹೀಗೆ ಮನೆಗೆ ದಾರಿದ್ರ್ಯ ಬರುತ್ತೆ ಅಂತ ಹೇಳ್ತಾರೆ. ಮನೇಲೇನಾದರೂ ಸಾವಾಗಿದ್ದರೆ, ಸೂತಕ ಇದ್ದರೆ ತುಳಸಿ ನೀರನ್ನು ಅರ್ಪಿಸೋದಕ್ಕೆ ಸಾಧ್ಯ ಆಗದಿದ್ದರೆ ಅಕ್ಕಪಕ್ಕದ ಮನೆಯವ್ರಿಗೆ ಅಥವಾ ಮಕ್ಕಳ ಕೈಯಲ್ಲಿ ತುಳಸಿಗೆ ನೀರನ್ನು ಹಾಕಿಸ್ಬೇಕು. ಸೊ ನೀರನ್ನು ಹಾಕದೆ ಹಾಗೆಯೇ ಹೆಚ್ಚು ದಿನ ಬಿಡಬಾರ್ದು. ಮತ್ತು ವ್ಯಾಪಾರ ಅಥವಾ ಏನಾದ್ರು ಉದ್ಯೋಗದಲ್ಲಿ ಜಾಸ್ತಿ ಅಡೆತಡೆ ಆಗ್ತಾಯಿದ್ರೆ ಪ್ರತಿ ಶುಕ್ರವಾರ ಹಸಿ ಹಾಲನ್ನು ತುಳಸಿ ಗಿಡಕ್ಕೆ ಹಾಕಬೇಕು. ಇದರಲ್ಲಿ ಯಾವುದಾದ್ರೂ ಒಂದು ಸಿಹಿ ತಿಂಡಿ ಕೂಡ ನಾವು ತುಳಸಿಗೆ ಅರ್ಪಣೆ ಮಾಡಿ ಅದನ್ನು ಮುತ್ತೈದೆ ಸ್ತ್ರೀಗೆ ಆ ಸಿಹಿನ ಏನು ನಾವು ನೈವೇದ್ಯ ಅಂತ ಮಾಡಿರ್ತೀವಿ, ಆ ಸಿಹಿನ ಮುತ್ತೈದೆ ಹೆಂಗಸರಿಗೆ ದಾನ ಮಾಡೋದ್ರಿಂದ ನಮಗೆ ವ್ಯಾಪಾರದಲ್ಲಿ ಯಶಸ್ಸು ಅನ್ನೋದು ಸಿಗತ್ತೆ. ತುಳಸಿ ಗಿಡದ ಮೇಲೆ ಬಟ್ಟೆ ಒಣಗಿ ಹಾಕಿದ ನೀರು ಬೀಳಬಾರ್ದು. ತುಳಸಿ ಗಿಡದ ಮೇಲೆ ಮೇಲ್ಭಾಗದಲ್ಲಿ ಬಟ್ಟೆಗಳನ್ನ ಒಣಗಿ ಹಾಕಬಾರ್ದು. ಮತ್ತು ಸೊ ಬೇರೆ ಟೈಮಲ್ಲೆಲ್ಲನೂ ಸ್ವಲ್ಪ ಆದಷ್ಟು ಸೂತಕ ಇರಬೇಕಾದ್ರೆ ದೂರ ಇದ್ದರೆ ಒಳ್ಳೆಯದು. ಇದರಿಂದ ಕೂಡ ಒಣಗುವಂಥ ಚಾನ್ಸಸ್ ಇರುತ್ತೆ. ಹಾಗೆಯೇ ಮಹಿಳೆಯರಿಗೆ ಕೆಲವೊಂದು ಸಲ ಪೂಜೆ ಮಾಡೋದಕ್ಕೆ ಆಗೋದಿಲ್ಲ, ಪ್ರದಕ್ಷಿಣೆ ಮಾಡೋದಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ಬಿಡಬೇಕಾಗುತ್ತೆ. ಸೊ ಆದಷ್ಟು ತುಳಸಿ ಗಿಡಕ್ಕೆ ಪ್ರದಕ್ಷಿಣೆ ಹಾಕೋದಾಗಿರ್ಬೋದು, ಪೂಜೆ ಮಾಡೋಂಥದ್ದಾಗಿರ್ಬೋದು, ಸೊ ಇವೆಲ್ಲನೂ ಮಾಡೋದ್ರಿಂದ ನಮಗೇನೆ ಒಳ್ಳೆಯದಾಗುತ್ತೆ. ಸೊ ತುಳಸಿ ಗಿಡದ ಬಗ್ಗೆ ಹೆಚ್ಚಿಗೆ ಏನು ಹೇಳೋದೇ ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತೇ ಇದೆ. ಸೊ ನಮಗೆ ಧೈರ್ಯ ಸ್ಥೈರ್ಯ ಎಲ್ಲನೂ ಹೆಚ್ಚಾಗುತ್ತೆ. ಯಾವುದೇ ಸಮಸ್ಯೆಗಳಿದ್ದರೂ ಅದನ್ನು ನಾವು ಪರಿಹರಿಸೋಂಥ ಶಕ್ತಿ, ಸಹನೆ ಎಲ್ಲ ನಮಗೆ ಸಿಗುತ್ತೆ. ಸೊ ಪ್ರತಿಯೊಬ್ಬರ ಮನೆಯಲ್ಲೂ ಈ ಒಂದು ಪ್ರತಿಯೊಬ್ಬರ ಮನೆಯಲ್ಲೂ ಮಹಿಳೆಯರಿಗೆ ಎಸ್ಪೆಷಲಿ ಒಂದು ಧೈರ್ಯ, ಸಹನೆ, ತಾಳ್ಮೆ ಇವೆಲ್ಲನೂ ಇರುತ್ತಲ್ಲ, ಸೊ ಅದು ಮನೆ ಏಳಿಗೆಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಎಲ್ಲ ಶಕ್ತಿ ನಮಗೆ ತುಳಸಿ ದೇವಿಯಿಂದ ಬರುತ್ತೆ. ಮದುವೆಲಿ ಏನಾದರೂ ಅಡೆತಡೆಗಳು ಇದ್ದರೆ ತುಳಸಿಗೆ ಸಿಂಧೂರ ಮತ್ತು ಕೆಂಪು ಹೂಗಳನ್ನ ಅರ್ಪಣೆ ಮಾಡಬೇಕು. ಮತ್ತು ತುಳಸಿಯನ್ನು ದಿನಾ ಪೂಜೆ ಮಾಡೋದ್ರಿಂದ ತುಳಸಿ ಮಾತೆಗೆ ಸುಮಂಗಲಿಯರಿಗೆ ಬಾಗಿನ ನೀಡೋದು ಮುಖಾಂತರ ನಮಗೆ ಒಂದಷ್ಟು ಯೂಸ್ ಆಗುತ್ತೆ ಮದುವೆಗಳಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ, ದ್ವಾದಶಿ, ಮಧ್ಯಾಹ್ನ ಟೈಮು, ರಾತ್ರಿ ಟೈಮು, ಭಾನುವಾರ, ಶುಕ್ರವಾರ ದಿನಗಳಲ್ಲಿ ತುಳಸಿ ಗಿಡದಿಂದ ಎಲೆಗಳನ್ನ ಕೀಳಬಾರ್ದು. ಅದರಲ್ಲೂ ದ್ವಾದಶಿ ದಿನದಂದು ನಾವು ತುಳಸಿ ಗಿಡದಿಂದ ಎಲೆಗಳನ್ನ ಕೀಳಬಾರ್ದು ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಕೂಡ ಇದೆ. ಹಾಗೆಯೇ ನಾವೇನಾದರೂ ಆ ಥರ ಮಾಡಿದ್ರೆ ಆಹಾ ಮಹಾವಿಷ್ಣುವಿನ ತಲೆ ಮೇಲೆ ಹೊಡೆದ ಪಾಪನ ನೀಡುತ್ತೆ ಅಂತಲೇ ಹೇಳ್ತಾರೆ. ಇದರಿಂದ ಮನೆ ಸಂಪತ್ತು ಕೂಡ ಕಡಿಮೆ ಆಗುತ್ತೆ, ಆಯಸ್ಸು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ತುಳಸಿಗೆ ಪ್ರತಿದಿನ ಭಾನುವಾರ ಬಿಟ್ಟು ಬೇರೆ ಎಲ್ಲ ದಿನಗಳಲ್ಲಿ ನೀರನ್ನು ಅರ್ಪಿಸಿದ್ರೆ ಮನೆಯಲ್ಲಿ ಸುಖ ಸಮೃದ್ಧಿ ಶಾಶ್ವತವಾಗಿರುತ್ತೆ. ತುಳಸಿ ಮುಂದೆ ದಿನ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಕುಟುಂಬಕ್ಕೆ ಶಕ್ತಿ ಇರುತ್ತೆ, ಮನಸ್ಸಿಗೆ ಶಾಂತಿ, ಜೀವನಕ್ಕೆ ಬೆಳಕು, ಮನೆಯ ರಕ್ಷಣೆ ಎಲ್ಲನೂ ಸಿಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಒಂದು ತುಳಸಿ ದೇವಿಯ ಮಹಾತ್ಮೆನ. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye.